ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ TET Application ಯಾವ ರೀತಿಯಾಗಿ ಫಿಲ್ ಮಾಡೋದು ಅನ್ನೋದ್ರ ಬಗ್ಗೆ ತಿಳ್ಕೊತಾ ಹೋಗೋಣ. ಯಾಕಂದರೆ ಬ ಕೆಲವೇ ದಿನಗಳಲ್ಲಿ ಟಿ ಇ ಟಿಯ ಒಂದು ಅಧಿಸೂಚನೆ ಆಗ್ತಾ ಇರೋದ್ರಿಂದ ನಮಗೆ TET ಪರೀಕ್ಷೆಯ ಬಗ್ಗೆ ಆಗಿರ್ಬೋದು, ನಾವು ಅಪ್ಲಿಕೇಶನ್ ಫಿಲ್ ಮಾಡೋದ್ರ ಬಗ್ಗೆ ಆಗಿರ್ಬೋದು, ಮತ್ತು ಅಪ್ಲಿಕೇಶನ್ ಫಿಲ್ ಮಾಡುವಂಥ ಸಂದರ್ಭದಲ್ಲಿ ಏನೇನೆಲ್ಲ documents ನಾವು ಸಬ್ಮಿಟ್ ಮಾಡಬೇಕಾಗತ್ತೆ, ಇದೆಲ್ಲದ್ರ ಬಗ್ಗೆ ನಾವು ತಿಳ್ಕೊಂಡಿರೋದು ಒಳ್ಳೆಯದು. Because ಇದು ನಮಗೆ ಟೈಮ್ ಸಿಗೋದೇ ಒನ್ ಮಂತ್ ಟೈಮ್ ಕೊಡ್ತಾರೆ ಅಷ್ಟೇ ಅಪ್ಲಿಕೇಶನ್ ಹಾಕೋದಕ್ಕೆ ಅಂತ ಅಂದ್ಬಿಟ್ಟು. ಸೊ ಆ ಟೈಮಲ್ಲಿ ನಮ್ಮ ಹತ್ರ ಯಾವುದೇ ಒಂದು ಡಾಕ್ಯುಮೆಂಟ್ ಇಲ್ಲ ಅಂತ ಅಂದಾಗ ಆ ಟೈಮಲ್ಲಿ ನಮಗೆ ಪರದಾಡೋ ಒಂದು ಸಿಚುವೇಶನ್ ಬರಬಾರ್ದು. Because ಯಾವುದೇ ಒಂದು ಡಾಕ್ಯುಮೆಂಟ್ ನಮಗೆ ಸಡನ್ನಾಗಿ ಬೇಕು ಅಂತಂದಾಗ ನಮಗೆ ಮಾಡಿಕೊಡಲ್ಲ ಯಾರೂ ಕೂಡ. ಸೊ ಹಾಗಾಗಿ ಇವಾಗ ಏನು ನಾನು ವೀಡಿಯೋ ಮಾಡ್ತಾ ಇದ್ದೀನಿ, ನಿಮ್ಮೆಲ್ರಿಗೂ ಕೂಡ ನೆಕ್ಸ್ಟು TET ಕಾಲ್ ಆದಾಗ ಏನೆಲ್ಲ ಅಪ್ಲಿಕೇಶನ್ ಹಾಕಬೇಕು, ಏನೆಲ್ಲ ಬೇಕಾಗುತ್ತೆ ಅಪ್ಲಿಕೇಶನು, ಮತ್ತು ಯಾವ ರೀತಿಯಾಗಿ ಅಪ್ಲಿಕೇಶನ್ ಹಾಕೋದು, ಇದೆಲ್ಲ ಕೂಡ ಈ ಒಂದು ವಿಡಿಯೋ ಒಳಗೊಂಡಿರುತ್ತೆ. ಸೊ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ನೀವಿಲ್ಲಿ ನೋಡ್ತಾ ಇರ್ಬೋದು, ಇವಾಗ ನನ್ನ ಹತ್ರ ಇರೋ ಒಂದು ಈ ಒಂದು ಡಾಕ್ಯುಮೆಂಟ್ ಏನಿದೆ ಅದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಏನು TET ಪರೀಕ್ಷೆ ಆಯ್ತಲ್ಲ, ಅಂದರೆ ಲಾಸ್ಟ್ ಇಯರ್ ಏನು ಪರೀಕ್ಷೆ ಆಗಿತ್ತು, ಸೊ ಆವಾಗ ಹೊರಡಿಸಿದಂತಹ ಒಂದು ನೋಟಿಫಿಕೇಷನ್ ಆಗಿರುತ್ತೆ. ಸೊ ಸೇಮ್ ಇದೇ ಥರದ್ದು ನೆಕ್ಸ್ಟ್ ಇವಾಗ TET ಕಾಲ್ ಆದಾಗ ಇದೇ ಥರ ನೋಟಿಫಿಕೇಷನ್ ನಮಗೆ ಸಿಗುತ್ತೆ. ಆ್ಯಂಡ್ ಅದರಲ್ಲಿ ಕೂಡ ನಮಗೆ ಟಿ ಇ ಟಿಯ ಒಂದು ಅಪ್ಲಿಕೇಶನ್ ಹೇಗೆ ಹಾಕೋದು ಅನ್ನೋದನ್ನು ನಮಗೆ ಇದೇ ರೀತಿಯಾದಂತಹ ಒಂದು ನೋಟಿಫಿಕೇಷನ್ ಮೂಲಕ ತಿಳಿಸ್ಕೊಡ್ತಾರೆ. ಆ್ಯಂಡ್ ನೋ ನೀವೇ ನೋಡ್ತಾ ಇರ್ಬೋದು, ಎರಡು ಸಾವಿರದ ಇಪ್ಪತ್ನಾಲ್ಕರ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಆನ್ಲೈನ್ ಮುಖಾಂತರ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿರೋವಂಥದ್ದು. ಸೊ ಇಲ್ಲಿ ಫಸ್ಟು ಕೆಲವೊಂದು ಇನ್ಸ್ಟ್ರಕ್ಷನ್ಸ್ ಎಲ್ಲ ಕೊಟ್ಟಿದ್ದಾರೆ. ನಮಗೆ ಫಸ್ಟು ಯಾವ ರೀತಿಯಾಗಿ ನಾವು ಅಪ್ಲಿಕೇಶನ್ ಹಾಕಬೇಕು ಅಂತ ಹೇಳಿದ್ರೆ ಇಲ್ಲಿ ಮೊದಲನೇ ಹಂತ ಅಂತ ಕೊಟ್ಟಿದ್ದಾರೆ, ಫಸ್ಟ್ ಸ್ಟೇಜ್. ಸೊ ಫಸ್ಟ್ ಸ್ಟೇಜಲ್ಲಿ ನಾವೇನು ಮಾಡಬೇಕು, ಕರ್ನಾಟಕ ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್ ಇಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಅಂತ ಇರುತ್ತೆ. ಆನ್ಲೈನ್ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಇಂಟರ್ನೆಟ್ ಬ್ರೌಸರ್ನ ಒಂದು ವಿಳಾಸವನ್ನು ಭರ್ತಿ ಮಾಡುವ ಅಡ್ರೆಸ್ ಬಾರ್ನಲ್ಲಿ ವೆಬ್ಸೈಟ್ ವಿಳಾಸವನ್ನು ಅಂದರೆ you are L ನಮೂದಿಸಬೇಕು. ಅಂದರೆ school education dot Karnataka dot government dot in ಅಂತ. ಸೊ ಎಂಟರ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ಒಂದು ವೆಬ್ ವೆಬ್ ಪೇಜ್ ಓಪನ್ ಆಗುತ್ತೆ. ಆ ಒಂದು ವೆಬ್ ಪೇಜ್ನಲ್ಲಿ online application for Karnataka teachers ಎಲಿಬಿ eligibility test two thousand twenty five ಅಂತ ಓಪನ್ ಆಗಿರುತ್ತೆ. ಸೊ ಅದನ್ನು ನಾವು ಕ್ಲಿಕ್ ಮಾಡಿದಾಗ ನಮಗೆ ಈ ರೀತಿಯಾಗಿರ್ತಕ್ಕಂತಹ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು. So user name, password, login, forgot password, new user ಅಂತ ಇರುತ್ತೆ. ಸೊ ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆದಾಗ ನಾವಿಲ್ಲಿ ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳಿದ್ರೆ ಇಲ್ಲಿ ನ್ಯೂ ಯೂಸರ್ ಅಂತ ಏನಿದೆ ಅಲ್ಲ ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೋಬೇಕಾಗತ್ತೆ. ಸೊ ಅರ್ಜಿಯನ್ನು ಅಪ್ಲಿಕೇಶನನ್ನು ಫಿಲ್ ಮಾಡಬೇಕಾದ್ರೆ ನ್ಯೂ ಯೂಸರ್ ಬಟನ್ ಮೇಲೆ ಕ್ಲಿಕ್ ಮಾಡಿ ರಿಜಿಸ್ಟರ್ ಮಾಡ್ಕೋಬೇಕಾಗತ್ತೆ ಫಸ್ಟಿಗೆ. ಆ ನಂತರ ಏನು ಮಾಡಬೇಕು, ಕ್ಲಿಕ್ ಮಾಡ್ಕೊಂಡಿದ ತಕ್ಷಣ ನಮಗೆ ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ, ಯೂಸರ್ ರಿಜಿಸ್ಟ್ರೇಷನ್ ಅಂತ. ಅಲ್ಲಿ ನಮಗೆ ಏನು ಕೇಳುತ್ತೆ, candidates name as in S S L C marks card. ನಿಮ್ಮ S S L C marks ಕಾರ್ಡಲ್ಲಿ, ಟೆಂತ್ ಮಾರ್ಕ್ಸ್ ಕಾರ್ಡಲ್ಲಿ ಯಾವ ರೀತಿ ನೇಮ್ ಇದೆ ಅದೇ ನೇಮನ್ನು ನೀವಿಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ಆ್ಯಂಡ್ ಆಧಾರ್ ಕಾರ್ಡ್ ನಂಬರ್ ಆಗಿರ್ಬೋದು, Next confirm Aadhaar number, same ಅದನ್ನೇ ಆಧಾರ್ ಕಾರ್ಡ್ ನಂಬರ್ನ ನೀವು ಕನ್ಫರ್ಮ್ ಮಾಡಬೇಕಾಗುತ್ತೆ. ಆ್ಯಂಡ್ ಥರ್ಡ್ ಒನ್, ನಿಮ್ಮ ಒಂದು ಮೊಬೈಲ್ ನಂಬರ್, ನೀವು ಯಾವುದು ಆ್ಯಕ್ಟಿವ್ ಆಗಿ ಬಳಸ್ತಾ ಇದ್ದೀರಾ ಸೊ ಆ ಒಂದು ಮೊಬೈಲ್ ನಂಬರ್ನ ಬಳಸಬೇಕಾಗುತ್ತೆ. ಆ್ಯಂಡ್ ಇಮೇಲ್ ಅಡ್ರೆಸ್ನ ನೀವು ಕೊಡಬೇಕಾಗುತ್ತೆ ಮತ್ತು ಯೂಸರ್ ನೇಮ್ ಇಲ್ಲಿ ಹಾಕಬೇಕಾಗುತ್ತೆ. ಸೊ ಯೂಸರ್ ನೇಮ್ ಅಂತ ಬಂದಾಗ ತುಂಬ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ ಯಾವ ಯೂಸರ್ ನೇಮ್ ಅಂತ. ಸೊ ಇಲ್ಲಿ ಫಾರ್ ಎಕ್ಸಾಂಪಲ್ ಕ್ಯಾಂಡಿಡೇಟ್ಸ್ ನೇಮ್ ಅಂತ ಏನು ಇರುತ್ತೆ, ಅದರಲ್ಲಿ ನೀವು ಇಲ್ಲಿ ಪ್ರಿಯಾಂಕಾ ಅಂತ ಕೊಟ್ಟರು, ನಾನು ಜಸ್ಟ್ ಎಕ್ಸಾಂಪಲ್ಗೆ ನಿಮ್ಮ ನಿಮಗೆ ತೋರಿಸ್ತಾ ಇದ್ದೀನಿ, ಅದೇ ಕೊಟ್ಟಿರ್ತೀರ. ಇನ್ನು ಯೂಸರ್ ನೇಮಲ್ಲೂ ಕೂಡ ನೀವು ಅದನ್ನೇ ಕೊಡಬೇಕಾಗುತ್ತೆ. ಸುಮ್ಮನೆ ಒಂದು ಪ್ರಿಯಾಂಕಾ ಅಥವಾ ಬೇರೆ ಯಾವುದಾದ್ರೂ ಒಂದು ಹೆಸರು ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಯಾವ ಹೆಸರು ನಿಮ್ದು ಯಾವ್ದು ಹೆಸರಿದೆ ಅದನ್ನು ನೀವು ಹಾಕಬೇಕಾಗುತ್ತೆ. ಆ್ಯಂಡ್ ಪಾಸ್ವರ್ಡ್ ಅಂತ ಕೊಟ್ಟಾಗ Priyanka at one two three ಅನ್ನೋ ಒಂದು ಪಾಸ್ವರ್ಡ್ನ ನೀವು ಕ್ರಿಯೇಟ್ ಮಾಡಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟು ಅದೇ ಪಾಸ್ವರ್ಡ್ನ ಇಲ್ಲಿ ಕನ್ಫರ್ಮ್ ಪಾಸ್ವರ್ಡ್ಗೆ ಏನು ಹಾಕಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಗೆಟ್ ಒ ಟಿ ಪಿ ಅಂತ ಇರುತ್ತೆ. ಸೊ ಇಲ್ಲಿ ನೀವು ಮೊಬೈಲ್ ನಂಬರ್ ಹಾಕಿರ್ತೀರಲ್ವ, ಸೊ ಅದೇ ನಂಬರ್ಗೆ ನಿಮಗೆ ಒ ಟಿ ಪಿ ಬರುತ್ತೆ, ಆಯಿತಾ. ಸೊ ಇಲ್ಲಿ ನೋಟ್ ಅಂತ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸ್ ಸಲ್ಲಿಸೋದಕ್ಕೆ ನೋಂದಾಯಿಸ್ಕೊಳ್ಬೇಕಾದ್ರೆ ಬಳಕೆದಾರರ ಹೆಸರು ಮತ್ತು ಯೂಸರ್ ಪಾಸ್ವರ್ಡ್ಗಳನ್ನು ಬರೆದಿಟ್ಕೋಬೇಕು. ಯಾಕಂದರೆ ನಿಮ್ಮ ಮತ್ತೆ ಲಾಗಿನ್ ಆಗೋಕ್ಕೆ ನೀವು ಅದನ್ನೇ ನೀವು ಬಳಸ್ಕೊಂಡು ಲಾಗಿನ್ ಆಗಬೇಕಾಗತ್ತೆ, ಆಯಿತಾ. ಸೊ ಇಲ್ಲಿ ನಿಮಗೆ ಒ ಟಿ ಪಿ ಅಂತ ಬರುತ್ತೆ. ಒ ಟಿ ಪಿ ಬಂದ ಮೇಲೆ ಇಲ್ಲಿ ಎಂಟರ್ ಒ ಟಿ ಪಿ ಅಂತ ಇರುತ್ತೆ. ಅಲ್ಲಿ ನಿಮ್ಗೆ ಏನು ಒ ಟಿ ಪಿ ಬಂದಿರುತ್ತೆ ಅದನ್ನು ಎಂಟರ್ ಮಾಡಿಬಿಟ್ಟು ಇಲ್ಲಿ ಸೇವ್ ಬಟನ್ ಮೇಲೆ ನೀವೇನು ಮಾಡಬೇಕು, ಕ್ಲಿಕ್ನ ಮಾಡಬೇಕಾಗುತ್ತೆ. ಸೇ ಸೇವ್ ಬಟನ್ ಕ್ಲಿಕ್ ಮಾಡಿದ ನಂತರ ಲಾಗಿನ್ ನೀವು ನೀವೇನು ಲಾಗಿನ್ ಫಾರ್ಮ್ ಏನು ಇಂಟರ್ಫೇಸ್ ಬಂದು ಬಂದಿರುತ್ತೆ, ಸೊ ಅದನ್ನು ನಿಮಗೆ ತೋರಿಸ್ತಾ ಹೋಗುತ್ತೆ. ಸೊ ಮತ್ತೆ ನೀವು ಸ್ಟಾರ್ಟಿಂಗಲ್ಲಿ ನಿಮಗೆ ಯಾವ ರೀತಿ ತೋರಿಸ್ತಾ ಇತ್ತು ಅದೇ ಥರ ಇಂಟರ್ಫೇಸ್ ನಿಮಗೆ ತೋರಿಸುತ್ತೆ, ಯೂಸರ್ ನೇಮು ಪಾಸ್ವರ್ಡು. ಸೊ ನೀವು ಏನು ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಹಾಕಿದ್ರಿ ಅಲ್ಲ, ಸೊ ಅದನ್ನೇ ಏನು ಮಾಡಬೇಕಾಗುತ್ತೆ, ಲಾಗಿನ್ ಆದ ನಂತರ personal details, education details, eligibility test papers, photos ಮತ್ತು ಸಿಗ್ನೇಚರ್, ಡಿಕ್ಲರೇಷನ್, ಪೇಮೆಂಟ್ ಪ್ರಿಂಟ್ ಇದನ್ನು ಓಪನ್ ಮಾಡೋದಕ್ಕೆ ಕೆಲವೊಂದು ಬಟನ್ಗಳನ್ನು ನಿಮಗೆ ಕೊಟ್ಟಿರ್ತಾರೆ. ಅಂದರೆ ಈ ರೀತಿ ಇಂಟರ್ಫೇಸ್ ಇರುತ್ತೆ. ಸೊ ಈ ಮೇಲ್ಕಂಡ ಆಯಾ ಅಂಕಣದಲ್ಲಿ ಮಾಹಿತಿಯನ್ನು ಭರ್ತಿ ಮಾಡಿದ ನಂತರ ಸೇವ್ ಬಟನ್ ಒತ್ತುವುದು, ನಂತರ ಮುಂದಿನ ಅಂಕಣಕ್ಕೆ ಹೋಗುವುದು. ಈ ಮೇಲೆ ತಿಳಿಸಿರುವ ಪ್ರತಿ ಅಂಕಣಗಳ ಚಿತ್ರಗಳನ್ನು ಈ ಮುಂದೆ ನೋಡಬಹುದಾಗಿದೆ ಅಂತ. ಅಂದರೆ ನಿಮಗೆ ಇಲ್ಲಿ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಕೊಟ್ಟಿದ್ದ ಕೊಟ್ಟು ಲಾಗಿನ್ ಆಗಿದ ತಕ್ಷಣ ನಿಮಗೆ ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ, ಆಯಿತಾ. ಸೊ ಈ ರೀತಿ ಇಂಟರ್ಫೇಸ್ ಇದರಲ್ಲಿ ಏನಿದೆ, ಫಸ್ಟ್ ನಿಮಗೆ ಪರ್ಸ್ನಲ್ ಡೀಟೇಲ್ಸ್ನ ಫಿಲ್ ಮಾಡೋದಕ್ಕೆ ಕೇಳ್ತಾರೆ, ಪರ್ಸ್ನಲ್ ಡೀಟೇಲ್ಸ್. ಸೊ ಇಲ್ಲಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಅಭ್ಯರ್ಥಿಯು ಕರ್ನಾಟಕ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿಯಿಂದ ಎಸ್ ಎಸ್ ಎಲ್ ಸಿಯಲ್ಲಿ ಎರಡು ಸಾವಿರದ ಮೂರು ಅಥವಾ ಆನಂತರದಲ್ಲಿ ಪಾಸಾಗಿದ್ದಲ್ಲಿ ನೋಂದಣಿ ಸಂಖ್ಯೆಯನ್ನು ಅಂದರೆ ರಿಜಿಸ್ಟ್ರೇಷನ್ ನಂಬರನ್ನು ಭರ್ತಿ ಮಾಡಬೇಕಾದ್ರೆ ಅಂಕಪಟ್ಟಿಯಲ್ಲಿನ ಮಾಹಿತಿಗಳು ಆಟೋ ಫೆಚ್ ಆಗುತ್ತೆ. ಎಸ್ ಎಸ್ ಎಲ್ ಸಿ ಪಾಸಾದ ಮಕ್ಕಳು ಎಸ್ ಎಂದು, ಉಳಿದವರು ನೋ ಎಂದು ಕ್ಲಿಕ್ ಮಾಡಬೇಕು ಅಂತ. ಸೊ ಇಲ್ಲಿ ಏನು ಎಸ್ ಎಸ್ ಎಲ್ ಸಿದು ರಿಜಿಸ್ಟರ್ ನಂಬರ್ ಇರುತ್ತೆ, ನೀವು ಅದು ಕ್ಲಿಕ್ ಏನು ಅಲ್ಲಿ ಅಪ್ಲೈ ಮಾಡಿದ ತಕ್ಷಣ, ಅಲ್ಲಿ ಎಂಟರ್ ಮಾಡಿದ ತಕ್ಷಣ ನಿಮಗೆ ಅಲ್ಲಿರೋಂಥ ಎಲ್ಲ ಡೀಟೇಲ್ಸು ಕೂಡ ನಿಮಗೆ ಗೊತ್ತಾಗ್ಬಿಡುತ್ತೆ, ಬಂದ್ಬಿಡುತ್ತೆ.
ಸೊ ಇಲ್ಲಿ passed S S L C in K S E B or K S E A B ಅಂತ ಇರುತ್ತಲ್ಲ, ಸೊ ಅಲ್ಲಿ ನೀವು ಎಸ್ ನೋ ಅಂತ ಹೇಳಿ ನೀವು ಟಿಕ್ನ ಮಾಡಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ನಿಮಗೆ ಈ ರೀತಿ ಒಂದು ಇಂಟರ್ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೀವು ಏನು ಆಟೋ ಫೆಚ್ ಆಗಿರುತ್ತೆ ಅದು ಎಲ್ಲ ಇನ್ಫಾರ್ಮೇಷನ್ನು ಇಲ್ಲಿ ಬಂದ್ಬಿಟ್ಟಿರುತ್ತೆ, ಆಯಿತಾ? ಸೊ ನೇಮ್ ಆಗಿರ್ಬೋದು, ಫಾದರ್ ನೇಮು, ನಿಮ್ಮ ಡೇಟ್ ಆಫ್ ಬರ್ತು, ಯಾವ ಕ್ಯಾಟಗರಿ ಬರ್ತೀರಾ, ಅಡ್ರೆಸ್ಸು, ಮತ್ತು ನೀವು ಫಿಸಿಕಲಿ ಚಾಲೆಂಜ್ ಇದ್ದೀರಾ ಇಲ್ವಾ, ಇ- ಇದ್ದೀರಾ ಅಂದರೆ ಎಸ್ ಕೊಡಬೇಕಿಲ್ಲ ಅಂತಂದರೆ ನೋ ಹಾಕಬೇಕು. ಮತ್ತು ಫಾದರ್ ನೇಮ್, ಮದರ್ ನೇಮ್, ನೀವು ಯಾವ ರಿಲಿಜಿಯನಿಗೆ ಬರ್ತೀರಾ, ಯಾವ ಕ್ಯಾಸ್ಟಿಗೆ ಬರ್ತೀರಾ, ಯಾವ ಸ್ಟೇಟಲ್ಲಿ ಇದ್ದೀರಾ, ಪಿನ್ ಕೋಡ್ ಏನು ಎಲ್ಲ ಬಂದ್ಬಿಡುತ್ತೆ. ಆ ನಂತರ ಇಲ್ಲಿ ನೀವು ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ರೀತಿ ಒಂದು ಆ, ಇನ್ನೊಂದು ಇಂಟರ್ಫೇಸ್ ಬರುತ್ತೆ. ಅಲ್ಲಿ ನೀವೇನು ಮಾಡಬೇಕಾಗುತ್ತೆ, ಎಜುಕೇಷನ್ ಕ್ವಾಲಿಫಿಕೇಷನ್ ಕೇಳುತ್ತೆ. ನಿಮ್ಮ ಎಲ್ಲ ಸರ್ಟಿಫಿಕೇಟ್ಸ್ನ ನಿಮ್ ನೀವಲ್ಲಿ ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಏನೇನಂತ ಕೊಟ್ಟಿದ್ದಾರೆ, S S L C, P U C, degree ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಅದ್ರ ಮೇಲೆ ನೀವು ಟಿಕ್ ಮಾಡಿ ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಆಮೇಲೆ ಸೇವ್ ಕೊಡಬೇಕಾಗುತ್ತೆ. ಸೇವ್ ಕೊಟ್ಟ ಮೇಲೆ ನಿಮಗೆ ಈ ರೀತಿ ಒಂದು ಇಂಟರ್ಫೇಸ್ ತೋರಿಸುತ್ತೆ. ಆ್ಯಂಡ್ ಟೀಚರ್ ಎಜುಕೇಷನ್ಗೆ ಸಂಬಂಧಪಟ್ಟ ಹಾಗೆ ನೀವು two years in elementary education ಮಾಡಿದ್ದೀರಾ, ಅಥವಾ two year diploma in education ಮಾಡಿದ್ದೀರಾ, ಅಥವಾ two years T C H ಮಾಡಿದ್ದೀರಾ, ಒನ್ ಇಯರ್ ಅಥವಾ ಎರಡು ವರ್ಷದ bachelor in education B Ed ಮಾಡಿದ್ದೀರಾ, ಅಥವಾ one year two year bachelor in special special education ಮಾಡಿದ್ದೀರಾ, ಅಥವಾ ನಾಲ್ಕು ವರ್ಷದ ಬ್ಯಾಚುಲರ್ ಆಫ್ ಎಲಿಮೆಂಟರಿ ಎಜುಕೇಷನ್ ಮಾಡಿದ್ದೀರಾ, ಅಥವಾ ನಾಲ್ಕು ವರ್ಷದ ಬಿ ಎ ಅಥವಾ ಬಿ ಎಸ್ ಸಿ ಅಥವಾ B A B Ed B S C B Ed ಮಾಡಿದ್ದೀರಾ ಅಂತ ಸೊ ತೋರಿಸುತ್ತೆ. ನೀವು ಯಾವುದು ಮಾಡಿದ್ದೀರಾ, ಎರಡು ವರ್ಷದ ಬಿ ಎಡ್ ಮಾಡಿದ್ದೀರಾ, ಒಂದು ವರ್ಷದ ಡಿ ಎಡ್ ಮಾಡಿದ್ದೀರಾ, ಏನು ಮಾಡಿದ್ದೀರಾ, ಕ್ವಾಲಿಫಿಕೇಷನ್ ಏನಿದೆ ಏನಿದೆ ಅನ್ನೋದನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡಿಬಿಟ್ಟು ಮತ್ತೆ ನೀವು ಸೇವ್ ಕೊಡಬೇಕಾಗುತ್ತೆ. ಇಲ್ಲಿ ಸೇವ್ ಕೊಟ್ಟ ನಂತರ ನಿಮಗೆ ಮತ್ತೊಂದು ಇಂಟರ್ಫೇಸ್ ಓಪನ್ ಆಗುತ್ತೆ, that is eligibility test papers ಅಂತ. ಅಂದರೆ ಯಾವ ಪೇಪರ್ಸ್ನ ನೀವು ಸೆಲೆಕ್ಟ್ ಮಾಡಬೇಕಾಗತ್ತೆ ಅಂತ ಅಂದ್ಬಿಟ್ಟು, ಪೇಪರ್ ಒನ್ ಅಥವಾ ಪೇಪರ್ ಟೂ ಅಂತ. So D Ed D Ed ಮಾಡಿದವರಿಗೆ paper one, P P U C plus D Ed ಮಾಡಿದವರಿಗೆ ಪೇಪರ್ ಒನ್, ಪಿ ಯು ಏನು ಡಿ ಎಡ್ ಬಿ ಎ ಮತ್ತು ಬಿ ಎಡ್ ಬಿ ಎ ಮಾಡಿದವರಿಗೆ ಪೇಪರ್ ಟು ಅಂತ. So most of the candidates ಇವಾಗ ಒನ್ ಮೊದಲನೇ ಪೇಪರ್ ಅಥವಾ ಎರಡನೇ ಪೇಪರ್ಲಿಕ್ಕೆ ಒಂದು ಪೇಪರ್ನಲ್ಲಿ ನಾವು ಜಾಸ್ತಿ ಮಾರ್ಕ್ಸ್ನ ತೊಗೊಳ್ಬೇಕು ಅಂದ್ಬಿಟ್ಟು ಆ ಪೇಪರ್ನ ಪ್ರಿಫರ್ ಮಾಡ್ತಾರೆ. ಸೊ ನಿಮಗೆ ಯಾವ ಪೇಪರ್ ತೊಗೊಳ್ಬೇಕು ಆ ಪೇಪರ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಸೊ ಕ್ಲಿಕ್ ಮಾಡಿ ಇಲ್ಲಿ ಸೇವ್ ಕೊಡಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟು ನಿಮಗೆ ಈ ರೀತಿಯಂತಹ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನೀವು ಸಿಗ್ನೇಚರ್ ಮತ್ತು ನಿಮ್ಮ ಒಂದು ಫೋಟೋವನ್ನು ಅಪ್ಲೋಡ್ ಮಾಡೋದಕ್ಕೆ ಕೇಳುತ್ತೆ. ಸೊ ಫೋಟೋ ನೋಡಿ ಇಲ್ಲಿ ಇಲ್ಲಿ ಅಪ್ಲೋಡ್ ಅಂತ ಇರುತ್ತೆ. ನೀವು ಇಲ್ಲಿ ಚೂಸ್ ಮಾಡಬೇಕಾಗುತ್ತೆ. ನಿಮ್ಮ ಗ್ಯಾಲರಿಯಲ್ಲಿ ಏನು ಫೋಟೋಸ್ ಇರುತ್ತೆ ಆ ಫೋಟೋವನ್ನು ನೀವು ಚೂಸ್ ಮಾಡಿ ಅಪ್ಲೋಡ್ ಮಾಡಬೇಕು. ಮತ್ತು ಸಿಗ್ನೇಚರ್ ಕೂಡ ಒಂದು ಪೇಪರಲ್ಲಿ ನೀವು ಸಿಗ್ನೇಚರ್ನ ಮಾಡಿ ಇಟ್ಕೊಂಡು ಅದನ್ನು ಸೇವ್ ಮಾಡ್ಕೊ ಫೋಟೋ ತೆಗೆದು ಸೇವ್ ಮಾಡಿಕೊಂಡು ಮತ್ತೆ ನೀವು ಅದನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಸೊ ಅಲ್ಲಿ ಕೂಡ ಏನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಭಾವಚಿತ್ರ ಹಾಗೂ ಅಭ್ಯರ್ಥಿಯ ಸಹಿಗಳನ್ನ ಅಪ್ಲೋಡ್ ಮಾಡಬೇಕಾದ್ರೆ ಭಾವಚಿತ್ರ ಎಷ್ಟಿರಬೇಕು, ಅದರ ಒಂದು ಸೈಜ್ ಎಷ್ಟಿರಬೇಕು ಅಂತಂದರೆ five K B to fifty K B ಏನು ನಿಮ್ಮ ಒಂದು ಫೋಟೋದ ಸೈಜ್ ಇರಬೇಕು, ಆಯಿತಾ? ಸಹಿಯ ಒಂದು ಅಂದರೆ ಸಿಗ್ನೇಚರ್ ಹಾಕಿರ್ತೀರಲ್ಲ ಅದರ ಒಂದು ಸೈಜ್ ಎಷ್ಟಿರಬೇಕಂದ್ರೆ five K B to forty K B ಇರಬೇಕು. ಸೊ ಇದಕ್ಕಿಂತ ಕಡಿಮೆ ಇತ್ತು ಅಂತಂದರೆ, ಇದಕ್ಕಿಂತ ಜಾಸ್ತಿ ಇತ್ತು ಅಂತಂದರೆ ಅದು ತೊಗೊಳ್ಳಲ್ಲ. ಸೊ ಹಾಗಾಗಿ ಫೋಟೋ ಮತ್ತು ಸಿಗ್ನೇಚರ್ ಎಷ್ಟು, ಅದರ ಒಂದು ಸೈಜ್ ಎಷ್ಟಿದೆ ಅನ್ನೋದನ್ನು ನೀವು ತಿಳ್ಕೊಂಡು ಅಪ್ಲೋಡ್ ಮಾಡಬೇಕಾಗತ್ತೆ. ಆ್ಯಂಡ್ ನೆಕ್ಸ್ಟು ಲಾಸ್ಟಲ್ಲಿ ನಿಮಗೆ ಇನ್ನೊಂದು ಇಂಟರ್ಫೇಸ್ ಓಪನ್ ಆಗುತ್ತೆ, that is declaration ಅಂತ. ಅಂದರೆ ಇದೆಲ್ಲ ಕರೆಕ್ಟಾಗಿದೆಯಾ ಅನ್ನೋದಕ್ಕೆ ಅಲ್ಲಿ ಅಗ್ರಿ ಬಟನ್ ಇರುತ್ತೆ, ಆಯಿತಾ? ಸಬ್ಮಿಟ್ ಕೊಡಬೇಕಾಗುತ್ತೆ. ಇದೆಲ್ಲವೂ ಕೂಡ ಕರೆಕ್ಟಾಗಿದೆ ಅಂತ ಅಂದ್ಬಿಟ್ಟು ಅಲ್ಲಿ ಈ ಒಂದು ಬಟನ್ ಮೇಲೆ ನೀವು ಕ್ಲಿಕ್ ಮಾಡ್ತು ಅಂತಂದರೆ ನೀವು ಸಬ್ಮಿಟ್ ಕೊಡಬೇಕಾಗತ್ತೆ. ಸಬ್ಮಿಟ್ ಕೊಟ್ಟ ನಂತರ ನಿಮಗೆ ಈ ರೀತಿಯಂತಹ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಅಲ್ಲಿ ನೀವು ಪೇಮೆಂಟ್ ಮಾಡಬೇಕಾಗತ್ತೆ. ಸೊ ಪೇಮೆಂಟ್ ಇಲ್ಲಿ ನೋಡಿ, ಇಲ್ಲಿ pay button, pay now button click ಮಾಡಿ ಅಭ್ಯರ್ಥಿ credit card, debit card, net banking ಅಥವಾ ಬ್ಯಾಂಕ್ ಚಲನ್ ಮೂಲಕ ಶುಲ್ಕ ಪಾವತಿಸಬಹುದಾಗಿದೆ. ಅಂದರೆ ಆನ್ಲೈನ್ ಮತ್ತು ಆಫ್ಲೈನ್ ಎರಡು ಎರಡೂ ಥರನೂ ಕೂಡ ನೀವೇನು ಮಾಡ್ಬೋದು, ಪೇಮೆಂಟ್ನ ಮಾಡ್ಬೋದು. ವಿಕಲಚೇತನ ಅಭ್ಯರ್ಥಿಗಳಿಗೆ ಶುಲ್ಕ ಶುಲ್ಕದಿಂದ ವಿನಾಯಿತಿ ಇರೋದ್ರಿಂದ ನೇರವಾಗಿ ಅವ್ರು ಏನು ಮಾಡ್ಬೋದು, ಪ್ರಿಂಟ್ ಬಟನ್ ಒತ್ತಿ ಮೇಲೆ ಅಭ್ಯರ್ಥಿಯ ಪೂರ್ಣ ವಿವರವುಳ್ಳ ಅರ್ಜಿಯು ಮುದ್ರಿತವಾಗುತ್ತದೆ ಅಂತ. ಸೊ ಇವಾಗ ವಿಶೇಷ ವಿಕಲಚೇತನ ಹೊರತುಪಡಿಸಿ ನಾವೇನು ಮಾಡಬೇಕಾಗುತ್ತೆ, ಪೇಮೆಂಟ್ ಬಟನ್ನ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಾವು ಪೇ ಮಾಡಬೇಕಾಗುತ್ತೆ. ಅದಾದಮೇಲೆ ನಿಮಗೆ ಎರಡನೇ ಸ್ಟೆಪ್ ಏನು ಸಿಗುತ್ತೆ ಅಂತ ಹೇಳಿದ್ರೆ, ಪರೀಕ್ಷಾ ಶುಲ್ಕ ಪಾವತಿಸಿರೋದು ಖಾತ್ರಿಯಾದ ಬಳಿಕ ಮತ್ತೆ ನಾವೇನು ಮಾಡಬೇಕು, ಲಾಗಿನ್ ಇಂಟರ್ಫೇಸ್ ಓಪನ್ ಮಾಡಿ ಅಲ್ಲಿ ಮತ್ತೆ ನಾವು ಯೂಸರ್ ಪಾಸ್ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಫಿಲ್ ಮಾಡಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕು. ಆವಾಗ ನಮಗೆ ಈ ರೀತಿಯಾದಂತಹ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಅಲ್ಲಿ ನಾವೇನು ಮಾಡಬೇಕಾಗುತ್ತೆ, ನಾವು ಇವಾಗ ಏನು ಇಷ್ಟು ಡೀಟೇಲ್ಸ್ನ ಫಿಲ್ ಮಾಡಿದ್ವಿ, ನಮ್ಮ ಎಜುಕೇಷನ್ ಆಗಿರ್ಬೋದು, ನಮ್ಮ ಪರ್ಸನಲ್ ಡೀಟೇಲ್ ಆಗಿರ್ಬೋದು, ನಮ್ಮದು ಪೇಮೆಂಟ್ ಆಗಿರ್ಬೋದು, ಎಲ್ಲ ನಾವೇನು ಫಿಲ್ ಮಾಡಿದ್ವಿ ಅಲ್ಲ, ಅದರದ್ದು ಒಂದು ಪ್ರಿಂಟ್ ಸಿಗುತ್ತೆ. ಅದನ್ನು ನಾವೇನು ಮಾಡಬೇಕು, ಪ್ರಿಂಟನ್ನು ತೊಗೊಂಡು ಇಟ್ಕೋಬೇಕಾಗತ್ತೆ. ಸೊ ಈ ರೀತಿಯಾಗಿ ನಾವು ಟಿ ಇ ಟಿಗೆ ಅಪ್ಲಿಕೇಶನ್ನ ಹಾಕಬೇಕಾದ್ರೆ ಈ ಸ್ಟೆಪ್ಸ್ಗಳನ್ನ ನಾವು ಫಾಲೋ ಮಾಡಬೇಕಾಗತ್ತೆ. ಸೊ ಈ ವಲ್ ಈ ಒಂದು ವಿಡಿಯೋದಲ್ಲಿ ನಿಮಗೆ ಏನೇ ಡೌಟ್ಸ್ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.